ಹಿಂದುಳಿದ ವರ್ಗಗಳು, ವಿಶ್ವಕರ್ಮ ಸಮಾಜ, ಕಾಡಿ ಬೇಡಿ ತಿಂತಕ್ಕಂಥವ್ರು, ಕರ್ಮಯೋಗಿಗಳು, ಅವರ ಶಾಪ ನಿಮಗೆ ತಟ್ಟದೇ ಇರೋದಿಲ್ಲ. ನೀವು ಈ ರೀತಿ ಗ್ಯಾಂಗ್ಗಳು ಮಾಡಿಸ್ಕೊಂಡು, ವಸೂಲಿ ಮಾಡಿಸ್ಕೊಂಡು, ಇದರಲ್ಲಿ ನೀವು ಬದುಕಬೇಕಾ? ನೀವು ದಲಿತರ ಶಾಪ ತಟ್ಟುತ್ತದೆ ನಿಮಗೆ, ಹೇಳಿದ್ದೀನಿ. ಆ ಕಾರಣದಿಂದ ಇವತ್ತು ಹೇಳ್ತೇನೆ, ತಕ್ಷಣ ರಾಜೀನಾಮೆ ಕೊಡಿ. ಮಾನ ಮರ್ಯಾದೆ ಇದೆಯಾ ಬಿಜೆಪಿಯವ್ರಿಗಂತ ಕೇಳ್ತಿರಲ್ಲ, ಈಗ ನಿಮ್ಮ ಮಾನ ಮರ್ಯಾದೆಯನ್ನು ಎತ್ತು ತೋರಿಸಿ ಜನರಿಗೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೇನೆ, ಇವ್ರ ಇನ್ವಾಲ್ವ್ಮೆಂಟ್ ಇಲ್ವಾ? ಇವ್ರ ಹೆಸರು ಡೆತ್ ನೋಟ್ ಅಲ್ಲಿ ಇಲ್ವಾ? ಇವರ ಗ್ಯಾಂಗು ಸುಪಾರಿ ಕೊಟ್ಟಿಲ್ವಾ? ಇವರೆಲ್ಲ ಇದ್ ಮಾಡೋದು ಏನೋ ಹೆಣ್ಣು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಹಗರಣಗಳನ್ನು ಮಾಡ್ತಾ ಇರೋದಿಲ್ವಾ? ಇದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾಳೆ ಅವರನ್ನ ಮಂಪರ್ ಪರೀಕ್ಷೆಗೆ ಕರೆಯೋಣ. Priyank Kharge ಅವರ ಮಂಪರ ಪರೀಕ್ಷೆ ಮಾಡಿಸ್ಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿ. ಮಂಪರ ಪರೀಕ್ಷೆ ಮಾಡಿದ್ರೆ ಎಲ್ಲ ಬಂದ್ಬಿಡ್ತದೆ ಅವರು. ಮುಚ್ಚಿಟ್ಟ ಸತ್ಯಗಳು ಆಗ್ಲೇ ಬರೋದು. ಹೋರಾಟಗಾರರವರು ಪಾಪ ಬೀದರ್ದಿಂದ ಬೆಂಗಳೂರುವರೆಗೂ ಪೂರ್ತಿ ಹೋರಾಟ ಮಾಡಿಬಿಟ್ಟವ್ರೆ. ಅವ್ರ ಮಂತ್ರಿಗೆ ಇಡೀ ಗಿಫ್ಟ್ ಬಂದ್ಬಿಟ್ಟಿದೆ. ನಾನು ಮೊದಲೇ ಹೇಳಿದ್ದೀನಿ, ಬರೀ ಪ್ರಿಯಾಂಕ್ ಅಂತಿದ್ದಿದ್ರೆ ಮಂಡಲ್ ಪಂಚಾಯತ್ಗೂ ಗೆಲ್ತಿರ್ಲಿಲ್ಲ ಅವರು. ಅವ್ರೇನಾದ್ರೂ ಇವತ್ತು ಮಂತ್ರಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಅವರ ತಂದೆಯವರ ಕೊಡುಗೆ ಅಷ್ಟೇ, ಇಲ್ಲಂತಂದ್ರೆ ಏನೂ ಇರಲಿಲ್ಲ. ಏನ್ ಮೇಧಾವಿ, 34 ಡಿಪಾರ್ಟ್ಮೆಂಟ್ಗೂ ಮೂಗಾಕ್ಬಿಡ್ತಾರೆ ಮೇಧಾವಿ. ಅದಕ್ಕೆ ಕಾಂಗ್ರೆಸ್ ಅಲ್ಲಿ ಯಾರು ಸಪೋರ್ಟ್ ಬರ್ತಾ ಇಲ್ಲ. ನಮಗೆ ಗೊತ್ತಿದೆ ಏನೇನೆಲ್ಲ ನಡೀತದೆ ಅಂತೇಳಿ. ಸುಮ್ಮನೆ ಈ ರೀತಿ ನಮ್ಮನ್ನ ಏನೋ ಇವರು ದೊಡ್ಡ ಮೇಧಾವಿ ತರ ನಮ್ಮನ್ನೆಲ್ಲ ಸುಳ್ಳು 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 ಅಂತಾರೆ. ನಿಮ್ಮ ಸುಳ್ಳುಗಳು ಎಳೆ ಎಳೆಯಾಗಿದೆ ಇದರಲ್ಲಿ. ನಮ್ಮನ್ನ ಸುಳ್ಳು ಅಂತ ಹೇಳಕ್ ಹೋಗ್ಬೇಡಿ, ನಿಮ್ಮ ಸುಳ್ಳುಗಳೆಲ್ಲ ಇಲ್ಲಿದೆ. ಇದಕ್ಕೆ ನಿಮ್ಮ ತಲೆದಂಡ ಆಗುವವರೆಗೆ ನಾವೇನು ಇಡೀ ರಾಜ್ಯದಲ್ಲಿ ನಮ್ಮ ಹೋರಾಟವನ್ನು ಮಾಡೇ ಮಾಡ್ತೀವಿ. ಒಂದು ಸಮಯ ನೀವು ಮಾಡಲಿಲ್ಲ ಅಂದ್ರೆ ನಮಗೇನು ಚಿಂತೆ ಅಲ್ಲ. ನಾವು ಇಡೀ ರಾಜ್ಯದಲ್ಲಿ ಜನರನ್ನ ಹೋಗಿ ಭೇಟಿ ಮಾಡ್ತೇವೆ. ಪ್ರತಿಯೊಬ್ಬರಿಗೂ ನಿಮ್ಮ ಈ ಒಂದು ಅವಾಂತರಗಳನ್ನ ಜನರಿಗೆ ತಿಳಿಸೋಕೆ ಇನ್ನಷ್ಟು ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ನೀವು ಏನ್ ಹೇಳಿದ್ದೀರಿ, ಡೆತ್ ನೋಟ್ ಓದಕ್ ಬರಲಿಲ್ಲ ಅಂತ ಕಾಣುತ್ತೆ, ಅಥವಾ ನಿಮ್ಗೆ ಯಾರು ಸರಿಯಾಗಿ ಕೊಟ್ಟಿಲ್ಲ. ಯಾಕಂದ್ರೆ ನೀವು ಇರೋ ವ್ಯವಸ್ಥೆ ಅಂತದ್ದು.